ಈ ಸರ್ಕಾರ ಗಣೇಶೋತ್ಸವಗಳನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಕೊಡದೆ ದೊಡ್ಡ ದೊಡ್ಡ ರಾದ್ಧಾಂತಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಅಲ್ಪಸಂಖ್ಯಾತರ ಓಲೈಕೆಯಲ್ಲಿ ನನಗೆ ಅನಿಸ್ತದೆ, ಒಂದು ಕಡೆ ಓಲೈಕೆ, ಮತ್ತೊಂದು ಕಡೆ ಈ ಅಲ್ಪಸಂಖ್ಯಾತರನ್ನ ಕಂಡ್ರೆ ಭಯ ಹೆಚ್ಚಾಗಿದೆ ಈ ಸರ್ಕಾರಕ್ಕೆ. ಅದಕ್ಕಾಗಿ ರಣಹೇಡಿತನವನ್ನ ಈ ಸರ್ಕಾರ ಪ್ರದರ್ಶನ ಮಾಡ್ತಾ ಇದೆ. ಓಲೈಕೆಗಿಂತ ಹೆಚ್ಚು ಭಯ ಪ್ರಾರಂಭ ಆಗಿದೆ ಇವರಿಗೆ. ಯಾಕೆಂತಂದ್ರೆ ಬಹುಶಃ ಅವರನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಈ ಸರ್ಕಾರಕ್ಕೆ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಅಂತಂದ್ರೆ ಪದ್ಧತಿಗಳಂತೆ ಗಣೇಶೋತ್ಸವಗಳು ಯಾವಾಗಲೂ ಕೂಡ ನಡ್ಕೊಂಡು ಬರ್ತಾ ಇವೆ, ಎಂದೂ ಗಲಾಟೆಗಳಿಲ್ಲ. ಯಾವ ಕಾರಣಕ್ಕೆ ಈ ಸರ್ಕಾರ ಮತ ಬ್ಯಾಂಕಿನ ಕಾರಣಕ್ಕೆ ಇವತ್ತು ಅವರನ್ನು ಓಲೈಕೆ ಮಾಡುವ ಕಾರಣದಿಂದ ಮತ್ತು ಯಾರು ಯಾರು ಈ ಕ್ರಿಮಿನಲ್ ಆಕ್ಟ್ಗಳಲ್ಲಿ ಸಿಕ್ಕಿಕೊಂಡಿರ್ತಾರೋ ಅಲ್ಪಸಂಖ್ಯಾತರು, ಅಂಥವರ ಕೇಸುಗಳನ್ನು ವಾಪಸ್ ಪಡೆದು ಅವರಿಗೆ ಶಾಂತಿ ದೂತರ ಪಟ್ಟ ಕೊಡ್ತಕ್ಕಂಥ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ ತಕ್ಷಣ ಇಡೀ ರಾಜ್ಯದಲ್ಲಿ ನೆಮ್ಮದಿ ಕೆಡಿಸ್ತಕ್ಕಂಥ ಕೆಲಸವನ್ನ ಆ ಜನರು ಮಾಡ್ತಾ ಇದ್ದಾರೆ. ಇದು ನನ್ನ ನೇರ ಆರೋಪ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ. ಇಂಥವುಗಳನ್ನು ಅವರು ತಕ್ಷಣ ನಿಲ್ಲಿಸಬೇಕು. ಸಂವಿಧಾನ ಇರ್ತಕ್ಕಂಥದ್ದು ಯಾರನ್ನೋ ಓಲೈಕೆ ಮಾಡಲಿಕ್ಕೆ ಮತ್ತೆ ಯಾರನ್ನೋ ತುಳಿಲಿಕ್ಕಲ್ಲ. ಸರ್ವರನ್ನೂ ಒಳ್ಳೆಯ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಯಾವುದೇ ಸರ್ಕಾರ ಮಾಡಬೇಕು. ಆದರೆ ಈ ಸರ್ಕಾರ ಹಿಂದುತ್ವ ವಿರೋಧಿ ಸರ್ಕಾರ ಆಗಿದೆ, ಅಲ್ಪಸಂಖ್ಯಾತರ ಪರವಾಗಿ ನಿಲ್ಲುತ್ತಾ ಇದೆ. ಆದ್ರಿಂದ ದ್ವಂದ್ವಗಳು ಪ್ರಾರಂಭ ಆಗಿದೆ, ರಾಜ್ಯದಲ್ಲಿ ನೆಮ್ಮದಿ ಹಾಳಾಗಿದೆ. ಇದು ಆಗಬಾರ್ದಾಗಿತ್ತು. ಒಂದು ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಯಾವುದೇ ಸರ್ಕಾರಗಳು ಕೂಡ ಇಂಥ ಕೆಟ್ಟ ನಡೆಯನ್ನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಒಂದು ರೀತಿಯಲ್ಲಾದರೆ, ಒಂದು ಅಲಿಖಿತವಾದ ಒಂದು ಕಾನೂನು ಮಾಡಿದ್ದಾರೆ. ಎಲ್ಲ ತಾಲೂಕುಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಪೊಲೀಸ್ ಇಲಾಖೆಗೆ ಸುತ್ತೋಲೆ ಹೊರಡಿಸಿಲ್ಲ ಅಷ್ಟೇ, ಮಾತಿನಲ್ಲಿ ಮುಗುಮ್ಮಾಗಿ ಹೇಳಿದ್ದಾರೆ ಗಣೇಶೋತ್ಸವಕ್ಕೆ ಎಲ್ಲೂ ಅವಕಾಶ ಕೊಡಬೇಡಿ ಅಂತ. ಅದನ್ನು ಕೊಡಲಿ ಇರಲಿಕ್ಕೆ ನೀವ್ಯಾರು? ನಿಮಗೇನು ಅಧಿಕಾರ ಇದೆ? ಹತ್ತಿಕ್ಕುವ ಕೆಲಸವನ್ನ ಈ ರೀತಿ ಮಾಡ್ತಕ್ಕಂಥದ್ದು ಸರಿ ಇದೆಯಾ? ಇವೆಲ್ಲವನ್ನು ನೀವು ನೋಡಿ. ಇವತ್ತು ಓಲೈಕೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ, ಶಿವಾಜಿನಗರ ಎಷ್ಟು ಹಳೆಯ ಹೆಸರು. ಶಿವಾಜಿನಗರ ಅಂದ್ರೆ ಇಡೀ ದೇಶಕ್ಕೆ ಗೊತ್ತಿರತಕ್ಕಂಥ ಹೆಸರು. ಈಗ ಯಾರೋ ಸೆಂಟ್ ಮೇರಿ ಅನ್ನೋರ ಹೆಸರನ್ನ ಇಡ್ತಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಸರ್ಕಾರ ಒಂದು ಹೇಳಿಕೆ ಕೊಟ್ಟಿರೋದನ್ನು ನಿನ್ನೆ ನೋಡಿದ್ದೇವೆ. ಶಿವಾಜಿ ಅಂತಕ್ಕಂಥವರು ಕರ್ನಾಟಕದವರು ಅಲ್ಲವಂತೆ. ಸೆಂಟ್ ಮೇರಿ ಯಾವ ದೇಶದವರು? ಅವರು ಶಿವಾಜಿನಗರದವರ, ಕರ್ನಾಟಕದವರ? ಏನಾದರೂ ಈ ರೀತಿ ನೆಪ ಹೇಳಿ ಈ ರೀತಿ ಕೆಟ್ಟ ಪದ್ಧತಿಗಳಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು ಸರಿಯಲ್ಲ. ಜನ ಮೆಚ್ಚುವ ಕೆಲಸ ಮಾಡಬೇಕೇ ಹೊರತು ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಸರ್ಕಾರಗಳು ಕೂಡ ಮುಂದೆ ಕೆಲಸ ಮಾಡ್ತಕ್ಕಂಥದ್ದು ಕಷ್ಟ ಆಗತ್ತೆ. ಆ ಕಾರಣದಿಂದ ಈ ಸರ್ಕಾರ ಇವತ್ತೇನು ಕೆಟ್ಟ ದಾರಿ ತುಳಿತಾ ಇದೆ, ಅದರಿಂದ ಹೊರಬಂದು ಸಂವಿಧಾನದ ದಾರಿಯಲ್ಲಿ ನಡೆಯಬೇಕು. ಮಾತೆತ್ತಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳೋದು, ಸಂವಿಧಾನ ನಾವೇ ಉಳಿಸ್ತೇವೆ ಅಂತ ಹೇಳೋದು. ಆದ್ರೆ ಬಾಬಾ ಸಾಹೇಬ್ರಿಗೂ ದೋಖ, ಸಂವಿಧಾನಕ್ಕೂ ದೋಖ, ದಲಿತರಿಗೂ ದೋಖ. ಇತ್ತೀಚೆಗೆ ನಾನು ನೋಡಿದೆ, ಮುಸ್ಲಿಂ ಕಾಲೋನಿಗಳನ್ನ ಸುಮಾರು ನಾನೂರು ಕೋಟಿ ರೂಪಾಯಿಗಳಲ್ಲಿ ಮುಸ್ಲಿಂ ಕಾಲೋನಿಗಳನ್ನ ಸುಭದ್ರಗೊಳಿಸ್ತಕ್ಕಂಥದ್ದು, ಉತ್ತಮಗೊಳಿಸ್ತಕ್ಕಂಥ ಕೆಲಸ. ಅದೇ ದಲಿತ ಸಮುದಾಯಗಳು ಕೊಳಚೆ ಪ್ರದೇಶ ಅಂತ ಇವತ್ತಿಗೂ ಕರೆಯೋದು. ದಲಿತರು ವಾಸ ಮಾಡ್ತಕ್ಕಂಥ ಪ್ರದೇಶಗಳನ್ನ ಕೊಳಚೆ ಪ್ರದೇಶ ಅಂತ ಕರೀತಾರೆ. ಆದರೆ ಈ ಸರ್ಕಾರಕ್ಕೆ ಕೊಳಚೆ ಪ್ರದೇಶಗಳ ಬಗ್ಗೆ ಕಾಳಜಿ ಇಲ್ಲ. ಇಷ್ಟಾದರೂ ಕೂಡ ಅವರ ಬದುಕನ್ನ ಹಸನು ಮಾಡಬೇಕು ಅನ್ನೋ ಭಾವನೆ ಇವರಿಗೆ ಹುಟ್ಟಲೇ ಇಲ್ಲ. ಹೇಳೋದು ಮಾತ್ರ ವೋಟ್ ಬ್ಯಾಂಕ್ನ ಇದಕ್ಕಾಗಿ ನಾವು ದಲಿತರ ಪರ. ಆದರೆ ಈಗ ನೋಡಿದ್ರೆ ಅಲ್ಪಸಂಖ್ಯಾತರಿಗೆ ಬಹುಮಾನ, ದಲಿತರಿಗೆ ಅವಮಾನ. ಇದು Congress ನ ನೀತಿಯಾಗಿದೆ. ಇದರ ವಿರುದ್ಧವಾಗಿ ದಲಿತರು ಸೆಟೆದು ನಿಲ್ಲಬೇಕು, ಹೋರಾಟವನ್ನು ಕೂಡ ಮಾಡಬೇಕಾಗತ್ತೆ.
ಸರ್, ಈಗ ಜಾತಿ ಗಣತಿಯಲ್ಲಿ ನಾಸ್ತಿಕ ಅನ್ನುವಂಥದ್ದನ್ನು ಕೂಡ ಸೇರಿಸಿದ್ದಾರೆ.
ಆ
ನಾಸ್ತಿಕ ಅನ್ನುವಂಥ ಕಾಲಮನ್ನ ಜಾತಿಗಳನ್ನ ಯಾವ್ದು ಧರ್ಮಗಳನ್ನ ನಾವು ಮೆನ್ಷನ್ ಮಾಡಬೇಕು. ಸೊ ಮೆನ್ಷನ್ ಮಾಡಿದಂಥ ಸಂದರ್ಭದಲ್ಲಿ ನಾಸ್ತಿಕ ಅನ್ನುವಂಥದ್ದನ್ನ ಕೂಡ ಮೆನ್ಷನ್ ಮಾಡೋದಕ್ಕೆ ಆಪ್ಷನ್ ಅನ್ನ ಕೊಡ್ತೀವಿ.
ನೀವು ಹೇಳಿ, ಇವೆಲ್ಲ ಅವಶ್ಯಕತೆ ಇತ್ತ ಯಾವುದೇ ಆಡಳಿತ ಸರ್ಕಾರಕ್ಕೆ? ಆಸ್ತಿಕ ನಾಸ್ತಿಕನನ್ನು ಹುಡುಕುವಂತ ಕೆಲಸ ಬೇಕಾ? ಯಾವುದೇ ಒಂದು ಜಾತಿ ಇದ್ರೆ ಒಕ್ಕಲಿಗ ಕ್ರೈಸ್ತರು, ಲಿಂಗಾಯತ ಕ್ರೈಸ್ತರು, ಬ್ರಾಹ್ಮಣ ಕ್ರೈಸ್ತರು, ದಲಿತ ಕ್ರೈಸ್ತರು, ಈ ರೀತಿ ಜಾತಿ ಇದೆಯಾ ಎಲ್ಲಾದ್ರೂ? ಆದ್ರೆ ಇದರ ಅರ್ಥ ಏನು? ಈ Congress ಪಕ್ಷ ಸೋನಿಯಾ ಗಾಂಧಿಯವರನ್ನ ಓಲೈಕೆ ಮಾಡಲಿಕ್ಕಾಗಿ ಜಾತಿ ಜಾತಿಗೂ ಕ್ರೈಸ್ತರನ್ನ ಜೋಡಿಸ್ತಾ ಇದೆ. ಯಾರಾದರೂ ಯಾವುದೇ ಜಾತಿಯವರಾಗಿರ್ಲಿ, ಕ್ರೈಸ್ತರಾಗಿ ಅವರೇನಾದರೂ ಕನ್ವರ್ಷನ್ ಆಗಿದ್ರೆ ಅವರನ್ನು ಬಿಟ್ಟುಬಿಡಿ, ಅವರು ಕ್ರೈಸ್ತರೇ. ಆದರೆ ಯಾವ ಜಾತಿಯಿಂದ ಸೇರಿದ್ರು ಯಾಕೆ, ನಿಮಗೇನು ಬೇಕಾಗಿದೆ ಅದು? ಅಂದ್ರೆ ಈ ಒಂದು ಕನ್ವರ್ಷನ್ ಅನ್ನು ಕೂಡ ಉತ್ತೇಜಿಸ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ನಾಸ್ತಿಕ ಆಸ್ತಿಕ ಜನಗಣತಿಯಲ್ಲಿ ಬರಬೇಕಾಗಿಲ್ಲ, ಅದು ವ್ಯಕ್ತಿ ವ್ಯಕ್ತಿಗಳ ಮಧ್ಯದಲ್ಲಿ ಇರ್ತಕ್ಕಂಥ ನಡವಳಿಕೆ ಅದು. ಎಷ್ಟೋ ಜನ ನಾಸ್ತಿಕರು ಆಸ್ತಿಕರಾಗಿದ್ದಾರೆ, ಆಸ್ತಿಕರು ನಾಸ್ತಿಕರು ಆಗಿದ್ದಾರೆ. ತಿಳುವಳಿಕೆ ಇಲ್ಲದ ಸಂದರ್ಭದಲ್ಲಿ ಕೆಲವರು ಯಾವುದೋ ಒಂದು ವಿಚಾರವನ್ನ ಹೀಯಾಳಿಸ್ತಕ್ಕಂಥದ್ದು, ವಿರೋಧಿಸ್ತಕ್ಕಂಥದ್ದು ಸಹಜ. ಅದು ಅರಿವಿಗೆ ಬಂದ ಮೇಲೆ ಅವರು ಕೂಡ ಪರಿವರ್ತನೆ ಆಗ್ತಕ್ಕಂಥ ಸಂದರ್ಭಗಳನ್ನು ನಾವು ಗಮನಿಸಿದ್ದೇವೆ. ಆದ್ದರಿಂದ ಈ ಸರ್ಕಾರ ಜನರಲ್ಲಿ ವಿಷ ಬಿಚ್ಚತಕ್ಕಂಥ ಕೆಲಸವನ್ನು ಮಾಡ್ತಿದೆ ಹೊರತು ಉತ್ತಮ ಸಮಾಜವನ್ನ ಉತ್ತಮಗೊಳಿಸಬೇಕು, ಒಳ್ಳೆ ರೀತಿಯಲ್ಲಿ ನಡೆಸಬೇಕು ಅನ್ನೋ ಭಾವನೆ ಈ ಸರ್ಕಾರಕ್ಕಿಲ್ಲ. ಆದ್ದರಿಂದ ಇವತ್ತು ಇಡೀ ರಾಷ್ಟ್ರದಲ್ಲಿ Congress ಅನ್ನ ಜನ ತಿರಸ್ಕಾರ ಮಾಡ್ತಿದ್ದಾರೆ. Congress ಭವಿಷ್ಯ ಮುಂದೆ ಬರ್ತಕ್ಕಂಥ ಚುನಾವಣೆ ಹೊತ್ತಿಗೆ ಈ Congress ಅನ್ನೇ ಅಳಿಸಿ ಹಾಕಬೇಕು ಅನ್ನೋ ಭಾವನೆಯಲ್ಲಿ ಇವತ್ತು ಜನ ಇದ್ದಾರೆ ದೇಶದಲ್ಲಿ.
ಸರ್, ಯಾವ ಜಾತಿಯಿಂದಲಾದ್ರೂ ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿದ್ರೆ ಅವರನ್ನ ಕ್ರಿಶ್ಚಿಯನ್ ಅಂತಲೇ ನಾವು ಪರಿಗಣಿಸ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ರು.
ಸಿದ್ದರಾಮಯ್ಯನವರು ನಡೆಯೊಂದು ನುಡಿಯೊಂದು. ಸಿದ್ದರಾಮಯ್ಯನವರು ಏನನ್ನು ಹೇಳ್ತಾರೋ ಅದನ್ನ ವಿರುದ್ಧವಾಗಿ ಮಾಡ್ತಾರೆ. ಸಿದ್ದರಾಮಯ್ಯನವ್ರಿಗೆ ಏನಾಗ್ಬಿಟ್ಟಿದೆ ಅಂತ ನನಗೆ ಗೊತ್ತಿಲ್ಲ. ಅವರ ವಯಸ್ಸಿನ ಕಾರಣವೋ ಅಥವಾ ನಡೆಯಲ್ಲಿ ಅವರು ಬದಲಾವಣೆ ಮಾಡಿಕೊಂಡ್ರೋ ಗೊತ್ತಿಲ್ಲ. ಸಿದ್ದರಾಮಯ್ಯನವರು ಜನತಾದಳದಲ್ಲಿ ಇರುವವರೆಗೆ ಅವರನ್ನ ಎಲ್ಲರೂ ಕೂಡ ನಾವು ಅವರನ್ನ ಬಹಳ ಉತ್ತಮರು ಅಂತೇಳಿ ಬಹಳ ಜನರು ಅವರನ್ನೇ ಫಾಲೋ ಮಾಡ್ತಿದ್ರು. ಈಗ ನೋಡಿದರೆ ಅವರು ಈ ತಪ್ಪು ಹೆಜ್ಜೆಗಳು ಮತ್ತೆ ಅವರ ನಡೆಗಳು ಕಂಡವರು ಇವತ್ತು ಅವರಿಗೆ ಛೀಮಾರಿ ಆಗ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಅಂದ್ರೆ ಅವರು ಇಷ್ಟೊಂದು ಬದಲಾಗ್ತಾರೆ ಅಧಿಕಾರಕ್ಕಾಗಿ. Congress ಸೇರಿದ ಮೇಲೆ ಅಧಿಕಾರದಲ್ಲಿ ಕೂತಿರಬೇಕು ಅನ್ನೋ ಕಾರಣಕ್ಕೆ ಅವರು ಇಂತಹ ಅವಿವೇಕದ ಕೆಲಸವನ್ನ ಮಾಡ್ತಾರೆ ಅಂತ ನಾವ್ಯಾರೂ ತಿಳ್ಕೊಂಡಿರ್ಲಿಲ್ಲ. ಈಗ ನೋಡಿದ್ರೆ ಇಡೀ ಜನ ಅವರಿಗೆ ಶಾಪ ಆಗ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೇವೆ.
ಈಗ ಹಾಸನ ಅಪಘಾತ ಪ್ರಕರಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಸ್ಥಳಕ್ಕೆ ಹೋದಾಗ ಅಲ್ಲಿ ಸ್ಥಳೀಯರಿಂದ ಇಪ್ಪತ್ತೈದು ಲಕ್ಷ, ಐವತ್ತು ಲಕ್ಷ ಪರಿಹಾರ ಕೊಡಬೇಕೆನ್ನುವಂತ ಡಿಮ್ಯಾಂಡ್ ವ್ಯಕ್ತವಾಗಿದೆ. ಆದರೆ ಮುಖ್ಯಮಂತ್ರಿಗಳು ಐದು ಲಕ್ಷದ ಪರಿಹಾರ ಮಾತ್ರ ಕೊಡ್ತೀವಿ, ಅದಕ್ಕಿಂತ ಹೆಚ್ಚಳ ಮಾಡೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ನೋಡಿ, ಮುಖ್ಯಮಂತ್ರಿಗಳ ಹತ್ರ ದುಡ್ಡಿಲ್ಲ ಅಂತಾಯ್ತು, ಎಲ್ಲಕ್ಕೂ ಮಿಗಿಲಾಗಿ ಜೀವಗಳಿಗೆ ಬೆಲೆ ಇಲ್ಲ ಅಂತಾಯ್ತು. ಯಾವಾಗಲೂ ನೋಡ್ತಾ ಇದ್ದೇವೆ ನಾವು, ಯಾರು ಬೇಕಾದರೂ ತೀರ್ಕೊಂಡ್ರೆ ನೂರು ರೂಪಾಯಿ, ಇದು ಏನೋ ಐದು ಲಕ್ಷ ರೂಪಾಯಿ, ಅದು ಎಂಥ ಘಟನೆನೇ ಆಗಿರ್ಬೋದು. ಒಂದು ಸ್ಟ್ಯಾಂಡರ್ಡ್ ಅನ್ನ ಮೇಂಟೈನ್ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಪ್ರಾರಂಭ ಮಾಡಿದ್ದಾರೆ. ಇದರಿಂದ ಏನ್ ತಿಳಿಯುತ್ತದೆ ಅಂತಂದ್ರೆ ಜೀವಕ್ಕೆ ಬೆಲೆ ಇಲ್ಲ. ಯಾರು ಎಲ್ಲೇ ಸತ್ಕೊಂಡೋಗ್ಲಿ, ಒಂದು ಐದು ಲಕ್ಷ ರೂಪಾಯಿ ಬೀಸಾಕ್ತೀವಿ, ನಮ್ಮ ಕರ್ಮ ಕಳ್ಕೊಳ್ತೀವಿ ಅನ್ನೋ ರೀತಿಯಲ್ಲಿ ಈ ಸರ್ಕಾರ ಕೆಲಸ ಮಾಡ್ತಾ ಇದೆ. ಧನ್ಯವಾದ.